ಎಸ್, ಇನ್ನು ಬುರುಡೆ ಗ್ಯಾಂಗ್ನ ಒಂದೊಂದು ಕಹಾನಿಯನ್ನ ಕೇಳ್ತಾ ಹೋದ್ರೆ ದಿನ ಬೆಳಗಾದ್ರೆ ಒಂದಿಲ್ಲ ಒಂದು ಟ್ವಿಸ್ಟ್ ಅನ್ನ ನಿಜವಾಗ್ಲೂ ನಮಗೆಲ್ರಿಗೂ ಕೂಡ ಶಾಕ್ ಆಗ್ತಾ ಇದೆ. ಏನಪ್ಪಾ ಈ ರೀತಿಯಾದಂತಹ ಟ್ವಿಸ್ಟ್ ಹಾಗಾದ್ರೆ? ಸೊ ಅದ್ರ ಕುರಿತಾಗಿ ಒಂದಿಷ್ಟು ಬ್ರೇಕಿಂಗ್ ಇದೆ, ನೋಡ್ತಾ ಹೋಗೋಣ. ಬುರುಡೆ ಕೇಸ್ಗೆ ದಿನಕ್ಕೊಂದು ಬಿಗ್ ಟ್ವಿಸ್ಟ್. ದೂರುದಾರನ ಮನೆಯಲ್ಲಿ ಎಸ್ ಐ ಟಿ ಮಹಜರು. ಇವತ್ತು ಬುರುಡೆ ಕತೆ ಬಿಚ್ಚಿಟ್ಟ ದೂರುದಾರ ಜಯಂತ್. ಬೆಂಗಳೂರು ಟು ದೆಹಲಿ ಬುರುಡೆ ಸಂಚಾರ, ಬುರುಡೆ ಚಿನ್ನಯ್ಯನ ಕತೆ ಬಿಚ್ಚಿಟ್ಟ ಜಯಂತ್ ಇವತ್ತು. ನೋಡಿ, ನಿನ್ನೆ ಜಯಂತ್ ಅವರ ಮನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ತನಿಖೆಯನ್ನ ಮಾಡಿದ್ರು. ಸಾಕಷ್ಟು ದಾಖಲೆಗಳು ಕೂಡ ಎಸ್ ಐ ಟಿ ಅಧಿಕಾರಿಗಳಿಗೆ ಒಂದಿಷ್ಟು ಲಭ್ಯವಾಗಿದೆ ಅನ್ನುವಂತ ಒಂದಿಷ್ಟು ಮಾಹಿತಿ. ಸೊ ಹಾಗಾಗಿ ಬುರುಡೆ ಕೇಸ್ಗೆ ದಿನಕ್ಕೊಂದು ಬಿಗ್ ಟ್ವಿಸ್ಟ್ ಅಂತಾನೆ ಹೇಳಬಹುದು.
ಎಸ್ ನೋಡಿ, ಬುರುಡೆ ಕೇಸ್ಗೆ ದಿನಕ್ಕೊಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ದೂರುದಾರನ ಮನೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಜಾಂಡ ಹುಟ್ಟಿದ್ದಾರೆ. ಬುರುಡೆ ಕಥೆ ಬಿಚ್ಚಿಟ್ಟಿದ್ದಾರೆ ದೂರುದಾರ ಜಯಂತ್. ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಬ್ಯಾಂಗ್ಳೂರ್ ಟು ದೆಹಲಿ ಬುರುಡೆ ಸಂಚಾರ ಹೇಗಿತ್ತು ಹಾಗಾದ್ರೆ? ಬುರುಡೆ ಚಿನ್ನಯ್ಯನ ಕಥೆಯನ್ನ ಬಿಚ್ಚಿಟ್ಟಿದ್ದಾರೆ ಜಯಂತ್. ಎಸ್, ಈಗಾಗಲೇ ಹೇಳ್ದಾಗೆ ಒಂದು ಕಡೆ ಕಾರಲ್ಲಿ ದಿಲ್ಲಿಗೆ ಬುರುಡೆಯನ್ನ ಸಾಕಾಟ ಮಾಡಿದ್ರು ಈ ಚಿನ್ನಯ್ಯ ಅಂಚಿ.
ಎಸ್
ಮಟ್ಟಣ್ಣ ಸುಜಾತ ಭಟ್ ಕೂಡ ಜೊತೆಗಿದ್ರು. ಚಿನ್ನಯ್ಯನಿಗೆ ಆಶ್ರಯವನ್ನು ಕೂಡ ಕೊಟ್ಟಿದ್ರು ಅನ್ನುವಂಥ ಜಯಂತ ಹೇಳಿಕೆ ಒಂದು ಕಡೆ ಬಹಳ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿತ್ತು.
ಹ್ಮ್ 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 ಹೌದು.
ನೋಡಿ ಹೆಂಗಿದೆ ಅಂತಂದ್ರೆ, ಇವರ ಪ್ರೀ ಪ್ಲಾನಿಂಗ್ ಹೆಂಗಿತ್ತು ಅಂತಂದ್ರೆ, ಬ್ಯಾಗ್ ನಲ್ಲಿ ಬುರುಡೆಯನ್ನ ಎತ್ಕೊಂಡು ಬೆಂಗಳೂರಿಂದ ದೆಹಲಿಗೆ ಹೋಗಿದ್ರಂತೆ.
ಎಸ್,
ಯಾವ ವಿಚಾರಕ್ಕೆ ಹೋಗಿದ್ರು, ದೆಹಲಿ ದೆಹಲಿಯಲ್ಲಿ ಏನ್ ಕೆಲಸ ಇತ್ತು ಅನ್ನುವಂಥ ಪ್ರಶ್ನೆ ಕೂಡ ಮೂಡುತ್ತೆ ನೋಡಿ.
ಸೊ ಅಲ್ಲಿಂದಾನೇ ಪ್ಲಾನ್ ಆರಂಭ ಮಾಡಬೇಕು ಅಂತ ಅವ್ರದ್ದು.
ಹೌದು, ಅಲ್ಲಿಂದಾನೇ ಪ್ಲಾನ್ ಅನ್ನ ಆರಂಭ ಮಾಡಿದ್ರು.
ಹ್ಮ್ ಹ್ಮ್
ಅಷ್ಟೇ ಅಲ್ಲದೆ ನೋಡಿ, ಜಯಂತ್ ಅವರಿಗೆ ಒಬ್ಬ ಸ್ವಾಮೀಜಿ ಕೂಡ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಒಂದು ಕಡೆ ಸಾಥನ್ನ ಕೂಡ ಕೊಟ್ಟಿದ್ರು ಅನ್ನುವಂತ ಮಾಹಿತಿ ಇವತ್ತು ಲಭ್ಯ ಆಗಿದೆ.
ಹ್ಮ್ ಹ್ಮ್ ಒಂದು ಆರೋಪ. ಹ್ಮ್ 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 ಹ್ಮ್
ಆರೋಪ ಕೂಡ ಇದೆ. ಅಷ್ಟೇ ಅಲ್ಲದೆ ಕಾನೂನಾತ್ಮಕವಾಗಿ ಹೋರಾಡಿ ಇದೆಲ್ಲವನ್ನ ಬಿಟ್ಬಿಡಿ ಅಂತ ಅವರು ಕೂಡ ಸಲಹೆಯನ್ನ ಕೊಟ್ಟಿದ್ರಂತೆ.
ಹ್ಮ್ ಹಾ
ಬಟ್ ಆ ಸ್ವಾಮೀಜಿ ಯಾರು ಅಂತ ಸದ್ಯಕ್ಕೆ ಹೆಸರನ್ನ ರಿವೀಲ್ ಮಾಡಿಲ್ಲ.
ಓಕೆ,
ಆದ್ರೆ
ರಾಜಕಾರಣಿಗಳು ಕೂಡ ಇದ್ದಾರೆ ಅನ್ನುವಂಥ ಮಾತು ಬಂತು. ಬಟ್ ಅದನ್ನು ಕೂಡ ಗಮನಕ್ಕೆ ಬರಬೇಕಲ್ಲ, ಇನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಅಧಿಕೃತವಾಗಿ ತರಬೇಕಲ್ಲ.
ಹೌದು ಹೌದು ಹ್ಮ್
ಸೊ ಹಾಗಾಗಿ ಬೆಂಗಳೂರು ಟು ದೆಹಲಿ, ದೆಹಲಿ ಟು Dharmasthala ಈ ಬುರುಡೆ ಕಹಾನಿ ಇದೆಯಲ್ಲ, ನಿನ್ನೆ ಎಸ್ ಐ ಟಿ ಅಧಿಕಾರಿಗಳು ಬಹಳಷ್ಟು ಸ ಮಹಜರು ಮಾಡುವಂಥ ಕೆಲಸವನ್ನ ಮಾಡಿದ್ರು ಜಯಂತ್ ಮನೆಯಲ್ಲಿ.
ಹೌದು ನಿಜ
ಯಾಕಂದ್ರೆ ಪೀಣ್ಯದಲ್ಲಿ ಇರುವಂತಹ ಏನು ಮಲ್ಲಸಂದ್ರದ ಮನೆಯಲ್ಲಿ ಒಂದಿಷ್ಟು ಸರ್ಚ್ ಕೂಡ ಮಾಡಿದ್ರು.
ಹೌದು.
ಅದರ ಜೊತೆಗೆ ಅವರ ಪತ್ನಿಯ ಮೊಬೈಲ್ ಕೂಡ ಕೂಡ ವಶಕ್ಕೆ ಪಡೆದು ಒಂದಿಷ್ಟು ವಿಚಾರಣೆ ಕೂಡ ಆಗುತ್ತೆ.
ಮೊಬೈಲ್ ಫೋನ್ ಕೂಡ ವಶಪಡಿಸಿ
ಯಾರ ಜೊತೆ ಮಾತಾಡಿದ್ರು, ಏನ್ ಕತೆ, ಯಾರ್ಯಾರು ಬರ್ತಾ ಇದ್ರು ಮನೆಗೆ, ಇನ್ನು ಪಕ್ಕದ ಮನೆಯವರು ಕೂಡ ಒಂದಿಷ್ಟು ಆರೋಪ ಮಾಡ್ತಾ ಇದ್ರು.
ಆಲ್ ಡೀಟೇಲ್ಸ್.
ನೋಡಿ, ಈ ಚಿನ್ನಯ್ಯನನ್ನ ಬಹುಶಃ ನಾವು ನೋಡಿದ್ದೀವಿ, ಬಹಳ ಒಂದು ವರ್ಷಗಳಿಂದಾನೇ ಬರ್ತಾ ಇದ್ದ ಅನ್ನುವಂಥ ಲೆಕ್ಕಾಚಾರದಲ್ಲಿ.
ಹೌದು
ಸೊ ಇವಾಗ ಯಾವ ಯಾವಾಗಿಂದ ಈ ಪ್ಲಾನ್ ಆರಂಭ ಮಾಡಿರಬಹುದು ಇವರು, ಏನ್ ಕತೆ?
ಹ್ಮ್
ಯಾಕಂದ್ರೆ ಈಗ ಈ ಕಹಾನಿಯಲ್ಲಿ ಹುಡುಕ್ತಾ ಹೋದಾಗ ಬಹಳಷ್ಟು ಬಗೆದಷ್ಟು ಬಯಲಾಗ್ತಾ ಇದೆ, ಒಂದೊಂದಾಕಿ ಒಂದೊಂದಾಕಿ ಬಯಲಾಗ್ತಾ ಇದೆ. ಸೊ ಹಾಗಾಗಿ ಒಟ್ಟಾರೆಯಾಗಿ ನಾವು ನೋಡ್ತಾ ಹೋದಾಗ ಜಯಂತನನ್ನ ಹಿಡಿದಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಯಾರು ಇದರ ಪಾತ್ರಧಾರಿಗಳಿದ್ದಾರೆ, ಯಾರು ಸೂತ್ರಧಾರಿಗಳಿದ್ದಾರೆ ಅನ್ನುವುದು ಕೂಡ ಒಂದಿಷ್ಟು ಬೆಳಕಿಗೆ ಬರುತ್ತೆ.
ಸೂತ್ರಧಾರಿಗಳಿದ್ದಾರೆ ಗೊತ್ತಾಗುತ್ತೆ.
ಸೊ ಈಗ ಎಸ್ ಐ ಟಿ ಅಧಿಕಾರಿಗಳು ಗಿರೀಶ್ ಮಟ್ಟಣ್ಣವರ ಮನೆಗೂ ಕೂಡ ಎಂಟ್ರಿ ಕೊಡುವ ಸಾಧ್ಯತೆ ಇದೆ ಅನ್ನುವಂಥದ್ದು.
ಹೌದು ಹೌದೌದು
ಸೊ ಅವರ ಮನೆಗೆ ಎಂಟ್ರಿ ಕೊಟ್ಟಾಗ ಒಂದಿಷ್ಟು ದಾಖಲೆಗಳು ಏನೆಲ್ಲ ಸಿಗಬಹುದು ಅನ್ನುವಂಥ.
ಹೌದು. ಈಗ ನೋಡಿ, ಒಂದು ಕಡೆ ಎಸ್ ಐ ಟಿ ಅಧಿಕಾರಿಗಳನ್ನ ಈಗಾಗಲೇ ಗಿರೀಶ್ ಮಟ್ಟಣ್ಣನವರು ಸ್ವಾಗತ ಅಂತ ಹೇಳ್ಬಿಟ್ಟಿದ್ದಾರೆ. ನಾನು ಯಾವತ್ತೂ ಕೂಡ ಹೆದರೋದಿಲ್ಲ, ಭಯ ಪಡೋದಿಲ್ಲ.
ಸ್ವಾಗತ ಆಯ್ತು, ಸ್ವಾಗತ ಮಾಡೋಣ.
ಎಸ್ ಐ ಟಿ ಅಧಿಕಾರಿಗಳು ನನ್ನ ಈ ಕ್ಷಣಕ್ಕೆ ಕರೆದ್ರು ಕೂಡ ನಾನು ಬಹಳ ಹೆಮ್ಮೆಯಿಂದ ಹೋಗ್ತೀನಿ, ನನಗೆ ಬಹಳ ಖುಷಿ ಇದೆ, ಅವ್ರು ಕರೀಲಿ ಅಂತ ನಾನು ಕೂಡ ಕಾಯ್ತಿದ್ದೀನಿ ಅಂತ ಇಲ್ಲೂ ಕೂಡ ಮಾಧ್ಯಮಗಳಿಗೆ ಒಂಥರ ಟಕ್ಕರ್ ಕೊಡುವಂತ ಕೆಲಸವನ್ನ ಅವರ ಹೇಳಿಕೆ ಮುಖಾಂತರನೇ ಮಾಡಿದ್ರು, ನೋಡಿದ್ವಿ ಕೂಡ ನಾವು.
ಹ್ಮ್ ಹ್ಮ್ ಬರ್ತೀನಿ. ಹ್ಮ್ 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 ಹ್ಮ್
ಅಷ್ಟೇ ಅಲ್ಲದೆ ನೋಡಿ, ಇವತ್ತು ಹೇಳಿ ಕೇಳಿ ಎಸ್ ಐ ಟಿ ಅಧಿಕಾರಿಗಳು ಒಂದು ಕಡೆ ಮಲ್ಲೇಶ್ವರಂನಲ್ಲಿ ಇರುವಂತಹ ಜಯಂತ್ ಮನೆಗೆ ಇತ್ತ ಭೇಟಿಯನ್ನ ಕೊಡುತ್ತೆ, ಮಹಜರನ್ನ ನಡೆಸುತ್ತೆ ಯಥಾ ಪ್ರಕಾರವಾಗಿ. ಮತ್ತೆ ಇತ್ತ ಗಿರೀಶ್ ಮಠಣ್ಣವರ ನಿವಾಸಕ್ಕೂ ಕೂಡ ಎಂಟ್ರಿಯನ್ನು ಕೊಡೋದ್ರ ಮುಖಾಂತರ ಅಲ್ಲೂ ಕೂಡ ಮಹಜರನ್ನ ನಡೆಸುವಂತಹ ಸಾಧ್ಯತೆ ಹೆಚ್ಚಿದೆ. ಯಾಕಂದ್ರೆ ಯಾರನ್ನೂ ಕೂಡ ಬಿಡುವಂತಹ ಅವಶ್ಯಕತೆ ಇಲ್ಲ.
ಎಸ್
ಗಿರೀಶ್ ಮಠಣ್ಣ ಆಗಿರ್ಬೋದು, ತಿಮರೋಡಿ ಆಗಿರ್ಬೋದು, ಜಯಂತ್ ಆಗಿರ್ಬೋದು, ಸುಜಾತಾ ಭಟ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇಲ್ಲಿ ಯಾರ್ಯಾರ ಕೈವಾಡ ಇದೆ ಅಂತ ಗೊತ್ತಾಗ್ತಾ ಇದೆಯೋ ಅವರೆಲ್ಲರಿಗೂ ಕೂಡ ಬೆಂಡೆತ್ತುವಂತಹ ಕೆಲಸವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು.
ಹ್ಮ್ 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 ಎಸ್
ಇದಕ್ಕೆ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಪೊಲೀಸ್ ಸ್ಟಾಪ್ ಅನ್ನ ಇಡ್ತಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ನೋಡಿ, ಒಂದು ಕಡೆ ಚಿನ್ನಯ್ಯನಿಗೆ ಯಾವ ರೀತಿ ರಿಮೈಂಡ್ ಅನ್ನ ಹೆತ್ತಾ ಇದ್ದಾರೆ ಅಂತ ಒಂದೊಂದೇ ಒಂದೊಂದೇ ವಿಷಯಗಳನ್ನ ಬಾಯ್ ಬಿಡಿಸ್ತಾ ಇದ್ದಾರೆ.
ಎಸ್ ಹೌದು, ಬೆಳಕಿಗೆ ಬರ್ತಾ ಇದೆ.
ಚಿನ್ನಯ್ಯ ಕೂಡ ಹ್ಮ್
ಈಗ ಎಸ್ ಈಗ ಈ ಜಯಂತ್ಗೂ ಹಾಗೂ ಚಿನ್ನಯ್ಯಗೂ ಸಂಬಂಧ ಆರಂಭ ಆಗಿದ್ದು ಎಲ್ಲಿ, ಭೇಟಿಯಾಗಿದ್ದು ಎಲ್ಲಿ ಅನ್ನುವಂಥದ್ದು ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳು ಕೂಡ ಒಂದಿಷ್ಟು ತನಿಖೆ ಆರಂಭ ಆದಂತಹ ಸಂದರ್ಭದಲ್ಲಿ ಒಂದಿಷ್ಟು ಅದ್ರ ವಿಚಾರಕ್ಕೆ ಸಂಬಂಧಪಟ್ಟ ಕೂಡ ಒಂದಿಷ್ಟು ಬ್ರೇಕಿಂಗ್ ಇದೆ, ಅದು ಕೂಡ ಒಂದಿಷ್ಟು ನೋಡ್ತಾ ಹೋಗೋಣ.
ಪತ್ತೆ ಹಚ್ಚಬೇಕಾಗಿದೆ ಮಾಹಿತಿ. ಸೊ ಚಿನ್ನಯ್ಯನಿಗೂ ಜಯಂತ್ಗೂ ಪರಿಚಯ ಆಗಿದ್ದೆ ಬೆಂಗಳೂರಿನಲ್ಲಂತೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಪರಿಚಯ ಆಗ್ತಾರೆ ಚಿನ್ನಯ್ಯ ಹಾಗೆ ಜಯಂತ್. ಕೇಸ್ ಫೈಲ್ ಮಾಡೋ ಕಾರಣಕ್ಕೆ ಜಯಂತ್ ಜಯಂತ್ ಮನೆಗೆ ಶಿಫ್ಟ್ ಆಗ್ತಾರಂತೆ ಈ ಚಿನ್ನಯ್ಯ. ದೂರುದಾರ ಜಯಂತ್ ಟಿ ಮನೆಯಲ್ಲಿ ಎಸ್ ಐ ಟಿ ಈಗ ಶೋಧವನ್ನ ನಡೆಸ್ತಾ ಇದೆ. ಗೊತ್ತಿದೆ, ನಿನ್ನೆ ಆರು ಗಂಟೆಗಳವರೆಗೂ ಕೂಡ ಶೋಧವನ್ನ ನಡೆಸಿದೆ. ಚಿನ್ನಯ್ಯನ ಸಮ್ಮುಖದಲ್ಲೇ ಜಯಂತ್ ಮನೆಯಲ್ಲಿ ಮಹಜರು ನಡೆದಿದೆ. ವಶಕ್ಕೆ ಪಡ್ಕೊಂಡಿದ್ದಾರೆ ವಸ್ತುಗಳನ್ನ, ವಸ್ತುಗಳ ಪಂಚನಾಮೆ ಕೂಡ ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಮಹಜರು ಪ್ರಕ್ರಿಯೆ ಸಂಪೂರ್ಣ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡಿದ್ದಾರೆ.
ಎಸ್
ಚಿನ್ನಯ್ಯನ ಸಮ್ಮುಖದಲ್ಲೇ ಎಲ್ಲದರ ಪರೀಕ್ಷೆ ಆಗಿದೆ, ಪರಿಶೀಲನೆ ಕೂಡ ಆಗಿದೆ. ಎಸ್ I T ಜೊತೆ ಜೊತೆಗೆ ಬೆಳ್ತಂಗಡಿಯಿಂದ ಬಂದಿರುವಂತಹ ಸೋಕೋ ಟೀಮ್ ಜಯಂತ್ ಮನೆಯೊಳಗಿನ ಕೊಠಡಿಗಳನ್ನು ಕೂಡ ಬಿಡದೆ ಲೀಲಾಜಾಲವಾಗಿ ಹುಡುಕಾಡಿದ್ದಾರೆ.
ಹ್ಮ್ ಹ್ಮ್ ಸೋಕು
ಮನೆ ಮೇಲಿನ ರೂಮ್ನಲ್ಲೂ ಕೂಡ ಪರಿಶೀಲನೆಯನ್ನ ಮಾಡಿರುವಂತದ್ದು.
ಎಸ್
ಈಗಾಗಲೇ ಚಿನ್ನಯ್ಯನ ಸಮ್ಮುಖದಲ್ಲೇ ಎಲ್ಲಾ ರೀತಿಯಾದಂತ, ಅಂದ್ರೆ ಇವರಿಗೆ ಒಂದು ಸೀಕ್ರೆಟ್ ಕೋಡ್ ಅನ್ನೋದು ಇರುತ್ತೆ, ಸೀಕ್ರೆಟ್ ರೂಮ್ಗಳನ್ನ ಕೊಟ್ಟಿದ್ರು ಅನ್ನುವಂಥದ್ದು.
ಹೌದು, ಹಾ ಅದೊಂದು ಕೋಡ್ ವರ್ಡ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಹಾ
ಯಾಕಂದ್ರೆ ಈ ಗ್ಯಾಂಗ್ ರೆಡಿ ಆದಾಗೇನೆ ಒಂದಿಷ್ಟು ಕೋಡ್ ವರ್ಡ್ ರೆಡಿ ಆಗಿಬಿಟ್ಟಿರುತ್ತೆ. ಯಾಕಂದ್ರೆ ಗೊತ್ತಾಗಬಾರ್ದು, ನಾವು ಫೋನಲ್ಲಿ ಮಾತಾಡಬೇಕಾದ್ರೆ ಈ ಒಂದಿಷ್ಟು C D R U D R ತೆಗೆದಾಗ ಗೊತ್ತಾಗಬಾರ್ದು ಅನ್ನುವಂಥ ಕಾರಣದಿಂದಾಗಿ ಈ ಚಿನ್ನಯ್ಯನಿಗೂ ಹಾಗೂ ಇಲ್ಲಿ ಜಯಂತ್ಗೂ ಒಂದಿಷ್ಟು ಪರಿಚಯ ಆಗಿದೆ ಬೆಂಗಳೂರಿನಲ್ಲಿ.
ಹ್ಮ್ ಹೌದು
ಸಿಲಿಕಾನ್ ಸಿಟಿಯಲ್ಲಿ ಒಂದಿಷ್ಟು ಪರಿಚಯ ಆಗ್ತಾರೆ. ಅವರ ಪರಿಚಯ ಅವರ ಮನೆಯಲ್ಲೇ ಒಂದಿಷ್ಟು ಪ್ಲಾನ್ ಕೂಡ ರೂಪಿಸ್ತಾರೆ, ಬುರುಡೆ ಕೂಡ ಇಲ್ಲೇ ತಂದು ಕೊಡ್ತಾರೆ ಅನ್ನುವಂಥದ್ದು.
ಹೌದು ಹೌದು
ಯಾಕಂದ್ರೆ ಈ ನೇರವಾಗಿ ಎಸ್ ಐ ಟಿ ಅಧಿಕಾರಿಗಳು ಯಾಕೆ ಜಯಂತ್ ಮನೆಗೆ ಬಂದ್ರು ಅಂತಂದಾಗ ಬುರುಡೆ ಕೊಟ್ಟಿದ್ದು ಇದೇ ಜಯಂತ್ ಅಲ್ವಾ?
ಹ್ಮ್
ಸೊ ಹಾಗಾಗಿ ಅವನ ಮನೆಯಲ್ಲಿ ಒಂದಿಷ್ಟು ಪರಿಶೀಲನೆ ಮಾಡಿದ್ರೆ ಬುರುಡೆ ಯಾವ ಲ್ಯಾಬ್ ಇಂದ ತಂದ್ರು, ಪೇಂಟ್ ಎಲ್ಲಿ ಹೊಡೆಸಿದ್ರು, ಪೇಂಟ್ ಜೊತೆಗೆ ಏನೇನು ಕತೆ ಆಯಿತು, ಅದೆಲ್ಲವೂ ಕೂಡ ಗೊತ್ತಾಗುತ್ತೆ.
ಹೌದು ಹ್ಮ್ ಹೌದು ಹ್ಮ್
ಸೊ ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಗಮನಿಸಬೇಕಾಗಿರುವಂಥದ್ದು, ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ವಸ್ತುಗಳು ಸಿಕ್ಕಿದೆಯಲ್ಲ ಅವ್ರ ಮನೆಯಲ್ಲಿ, ಅದೆಲ್ಲವೂ ಕೂಡ ಪಂಚನಾಮೆಯನ್ನ ಮಾಡುವಂಥ ಕೆಲಸವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಅಲ್ಲ, ಏನಂದ್ರೂ ಧೈರ್ಯಕ್ಕೆ ಮೆಚ್ಚಲೇಬೇಕು ಅಲ್ವಾ?
ಸೊ ಹಾಗಾಗಿ ಹ್ಮ್ ಹೌದೌದು ಹ್ಮ್
ಎಷ್ಟು ಧೈರ್ಯದಲ್ಲಿ ಈ ರೀತಿಯಾದಂತ ಷಡ್ಯಂತ್ರವನ್ನ ರೂಪಿಸ್ತಾರೆ ಅಂತಂದ್ರೆ ಅವತ್ತೇ ಈ ಬುರುಡೆ ತಂದಾಗ್ಲೇ ಅವ್ರು ಕಂಪ್ಲೇಂಟ್ ಮಾಡ್ಬೋದಿತ್ತಲ್ಲ.
ಇಲ್ಲ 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 ಹ್ಮ್
ಅಲ್ವಾ? ಏಕಾದ ಒಂದೇ ಸರಿ ಹೇಳ್ತಾರೆ, ಬ್ಯಾಗಲ್ಲಿ ಬುರುಡೆ ತಗೊಂಡ್ಬರ್ತಾರೆ, ಬುರುಡೆನ ಇಲ್ಲಿಂದ ದೆಹಲಿಗೆ ತಗೊಂಡು ಹೋಗ್ತಾರೆ, ಸೊ ಸುಜಾತ ಭಟ್ ಅವರು ಕೂಡ ಜೊತೆಗೆ ಹೋಗ್ತಾರೆ, ಯಾಕೆ ಬೇಕಾಗಿತ್ತಿದೆಲ್ಲ?
ಹೌದು ಇಲ್ಲ, ಇದು ಅನ್ಕೊಂಡಂಗೆ ಅವ್ರು ಪ್ಲಾನ್ ಹಾಕಿದ್ರೆ ಇಷ್ಟೆಲ್ಲ ಆಗ್ತಾ ಇರ್ಲಿಲ್ಲ.
ಹೌದು,
ಸೊ ಅದು ಎಲ್ಲಿ ಉಲ್ಟಾ ಆಯ್ತಲ್ಲ, ಉಲ್ಟಾ ಆದ ನಂತರ ಇದೆಲ್ಲ ಬೆಳಕಿಗೆ ಬರ್ತಾ ಇದೆ.
ಹೌದು,
ಸೊ ಅವ್ರು ಅನ್ಕೊಂಡಂಗೆ ಸೊ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರು, ಯಾರ ವಿರುದ್ಧ ಷಡ್ಯಂತ್ರ, ಹಾ ಸಕ್ಸಸ್ ಆಗ್ಲಿಲ್ಲಲ್ಲ.
ಅದ್ಯಾವುದೋ ಸಕ್ಸಸ್ ಆಗ್ಲಿಲ್ಲ. ಹ್ಮ್
ಸಕ್ಸಸ್ ಆಗಿತ್ತು ಅಂತಂದ್ರೆ ಅದು ಕಥೆನೇ ಬೇರೆ ಇತ್ತು.
ಹೌದು
ಸೊ ಹಾಗಾಗಿ ಅವರು ಒಳ್ಳೆ ಮಸಲತ್ತನ್ನ ಹಣದು ಬಿಟ್ಟಿದ್ರು ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಹೌದು
ಸೊ ಗಮನಿಸಬೇಕು ನಾವು. ನೋಡಿ, ಈಗಾಗಲೇ ಒಂದಿಷ್ಟು ಜಯಂತ್ ಮನೆಯಲ್ಲಿ ಜಾಲಾಡದಂತಹ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಒಂದಿಷ್ಟು ದಾಖಲೆಗಳನ್ನ ಎಸ್ ಐ ಟಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಪಂಚನಾಮೆ ಕೂಡ ಆಗ್ತಾ ಇದೆ.
ಹೌದು.
ಮುಂದಿನ ದಿನಗಳ ಬಗ್ಗೆಯೂ ಕೂಡ ಅದ್ರ ಬಗ್ಗೆಯೂ ಕೂಡ ಗೊತ್ತಾಗುತ್ತೆ. ನೋಡಿ, ಜಯಂತ ಕುಟುಂಬ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಗ್ರಾಫಿಕ್ಸ್ ಕೂಡ ಇದೆ. ಆ ಗ್ರಾಫಿಕ್ಸ್ ಏನಿದೆ ಅಂತ ಒಂದಿಷ್ಟು ಗಮನಿಸ್ತಾ ಹೋಗೋಣ. ಸೊ ನೋಡಿ, ಜಯಂತ್ ಕುಟುಂಬ ವಿಚಾರಣೆ ಕೂಡ ಕೇವಲ ಎಸ್ ಐ ಟಿ ಅಧಿಕಾರಿಗಳು ಕೇವಲ ಜಯಂತ್ ಒಬ್ಬರಿಗೆ ಮಾತ್ರ ಇಲ್ಲಿ ವಿಚಾರಣೆ ಮಾಡಿಲ್ಲ. ಸೊ ಅವರ ಕುಟುಂಬಕ್ಕೂ ಕೂಡ ಒಂದಿಷ್ಟು ವಿಚಾರಣೆ ಮಾಡಿದ್ದಾರೆ. ಸೊ ವಿಚಾರಣೆಯಲ್ಲಿ ಯಾರ್ಯಾರಿದ್ರು, ಏನ್ ಕತೆ ಅನ್ನುವಂಥ ಬಗ್ಗೆ ಕೂಡ ನೋಡಿ. ಚಿನ್ನಯ್ಯ ಯಾವಾಗ ಬಂದಿದ್ದ, ಎಷ್ಟು ದಿನ ನಿಮ್ಮ ಮನೆಯಲ್ಲಿ ಇದ್ದ ಅಂತ ಜಯಂತ್ ಕುಟುಂಬಕ್ಕೆ ಒಂದಿಷ್ಟು ಕೇಳಿದ್ದಾರೆ. ಅವರು ಆ ಮನೆಯವ್ರಿಗಾಗಿರ್ಬೋದು, ಅವರ ಮನೆಯಲ್ಲಿದ್ದಂಥ ಮಕ್ಕಳಿಗಾಗಿರ್ಬೋದು, ಎಲ್ರಿಗೂ ಕೂಡ ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳು ಪ್ರಶ್ನೆಗಳನ್ನ ಕೇಳಿರ್ತಾರೆ. ನೋಡಿ, ಚಿನ್ನಯ್ಯನನ್ನ ಯಾವಾಗಿಂದ ನೋಡಿದ್ದೀರಾ, ಎಷ್ಟು ದಿನಗಳ ಕಾಲ ನಿಮ್ಮ ಮನೆಯಲ್ಲಿದ್ದ, ಯಾರನ್ನ ಭೇಟಿ ಆಗ್ತಾ ಇದ್ದ, ನಿಮ್ಮ ತಂದೆ ವಿಚಾರಕ್ಕೆ ಸಂಬಂಧಪಟ್ಟ ಕೇವಲ ಚಿನ್ನಯ್ಯ ಬಗ್ಗೆ ಕೇಳಿಲ್ಲ, ಅವರ ತಂದೆ ಬಗ್ಗೆಯೂ ಕೂಡ ಕೇಳಿ ಕೇಳಿರ್ತಾರೆ. ಸೊ ಹಾಗಾಗಿ ನೋಡಿ, ಜಯಂತ್ ಮತ್ತು ಚಿನ್ನಯ್ಯ ಜೊತೆ ಯಾರ್ಯಾರು ಬರ್ತಾ ಇದ್ರು, ನಾನು ಅವಾಗ ತಾನೇ ಹೇಳಿದ್ನಲ್ಲ, ಚಿನ್ನಯ್ಯ ಜೊತೆ ಕೇವಲ ಚಿನ್ನಯ್ಯ ಒಬ್ಬನೇ ಬರ್ತಾ ಇದ್ದ, ಅಥವಾ ಈಗೇನು ಮಾಧ್ಯಮಗಳಲ್ಲಿ ತೋರಿಸ್ತಾ ಇದ್ದಾರಲ್ಲ ಇವರೆಲ್ಲ ಕೂಡ ಒಂದಿಷ್ಟು ಬಂದು ಹೋಗ್ತಾ ಇದ್ರ, ಅಥವಾ ಇವ್ರು ಬಿಟ್ಟು ಬೇರೆ ವ್ಯಕ್ತಿಗಳು ಏನಾದರೂ ಬರ್ತಾ ಇದ್ರ, ಅವರ ಹೆಸರುಗಳು ಏನಾದರೂ ಪ್ರಸ್ತಾಪವನ್ನ ಮಾಡ್ತಾ ಇದ್ರ, ಯಾವ ವಿಚಾರ ಬಗ್ಗೆ ಅತಿ ಹೆಚ್ಚಾಗಿ ಈ ಮನೆಯಲ್ಲಿ ಮಾತಾಡ್ತಾ ಇದ್ರು, ಯಾಕೆ ಮಾತಾಡ್ತಾ ಇದ್ರು, ಸೊ ಇದರ ಹಿಂದೆ ನಿಮ್ಗೆ ಏನಾದರೂ ಷಡ್ಯಂತ್ರ ಇತ್ತು ಅನ್ನುವಂಥದ್ದು ಏನಾದರೂ ನಿಮ್ಮ ಮನೆಯಲ್ಲಿ ಗೊತ್ತಾಗ್ತಾ ಇತ್ತಾ, ನಮ್ಮ ತಂದೆ ಏನಾದರೂ ತಪ್ಪು ಮಾಡ್ತಾ ಇದ್ದಾನೆ, ಇವರೆಲ್ಲ ಏನೋ ಒಂದು ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಯಾವತ್ತಾದ್ರೂ ನಿಮ್ಗೆ ಅನಿಸುತ್ತಾ ಅನ್ನೋದ್ರ ಬಗ್ಗೆ ಕೂಡ ಎಸ್ ಐ ಟಿ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಅವರನ್ನ ಪ್ರಶ್ನೆ ಮಾಡ್ತಾರೆ. ಮತ್ತೊಂದು ಕಡೆ ಬುರುಡೆ ತಂದಾಗ ನೀವು ಇದ್ರಾ ಅಥವಾ ಮಾತಾಡಿದ್ರಾ? ಸೊ ಈಗ ಏನು ಬುರುಡೆ ಅನ್ನುವಂಥದ್ದು ಒಂದು ಚೀಲ್ನಲ್ಲಿ ತಂದುಕೊಟ್ಟು ಒಂದು ಎಸ್ ಐ ಟಿ ಅಧಿಕಾರಿಗಳ ಗಮನಕ್ಕೆ ಸೆಳೆಯುವಂಥ ಕೆಲಸ ಏನು ಚಿನ್ನಯ್ಯ ಮಾಡಿದ್ನಲ್ಲ, ಈ ಬುರುಡೆ ತಂದಾಗ ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ರಿ, ಸೊ ಬುರುಡೆ ವಿಚಾರ ನಿಮ್ಮ ಜೊತೆ ಏನಾದರೂ ಮಾತಾಡಿದ್ರಾ, ಟಿ ಜಯಂತಿ ಏನಾದರೂ ಪ್ರಸ್ತಾಪವನ್ನ ಮಾಡಿದ್ರಾ, ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ಗಂಡ ಆಗಿರ್ಬೋದು, ಏನಾದರೂ ಪ್ರಸ್ತಾಪವನ್ನ ಮಾಡಿದ್ರಾ ಅಂತ ಅನ್ನುವಂಥ ಬಗ್ಗೆಯೂ ಕೂಡ ಎಸ್ ಐ ಟಿ ಒಂದಿಷ್ಟು ಪ್ರಶ್ನೆಯನ್ನ ಮಾಡುತ್ತೆ. ಮತ್ತೊಂದು ಕಡೆ ನಿಮ್ಮ ಹತ್ರ ಆರೋಪಿ ಚಿನ್ನಯ್ಯ ಏನೆಲ್ಲ ವಿಷಯ ಬಗ್ಗೆ ಹೇಳ್ತಾ ಇದ್ರು, ಸೊ ನಿಮ್ಮನ್ನ ಅಂದ್ರೆ ಚಿನ್ನಯ್ಯ ಏನಿದ್ದಾನೆ ಜಯಂತ್ ಅವರನ್ನ ಹೊರತುಪಡಿಸಿ ನಿಮ್ಮ ಜೊತೆ ಏನಾದರೂ ಮಾತಾಡುವಂತ ಪ್ರಯತ್ನವನ್ನ ಮಾತಾಡ ಮಾಡ್ತಾ ಇದ್ರ, ಹೇಗೆ ಮಾತಾಡ್ತಾ ಇದ್ರು, ಯಾವ ಆಂಗಲ್ ಅಲ್ಲಿ ಏನಾದರೂ ವಿಷಯವನ್ನ ಬಿಚ್ಚಿಡುವಂತ ಕೆಲಸ ಏನಾದರೂ ಮಾಡ್ತಾ ಇದ್ರ ಅನ್ನೋದ್ರ ಬಗ್ಗೆ ಕೂಡ ಪ್ರಸ್ತಾಪ ಆಗುತ್ತೆ. ಸೊ ಹಾಗಾಗಿ ಜಯಂತ್ ಕುಟುಂಬಕ್ಕೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಈ ರೀತಿಯಾದಂಥ ಪ್ರಶ್ನೆಗಳನ್ನ ಮಾಡಿರಬಹುದು. ಯಾಕಂದ್ರೆ ಧರ್ಮಸ್ಥಳದಲ್ಲಿ ನೂರಾರು ಶವ ಹುತ್ತಿಟ್ಟಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದಾಗ ಸಾಕಷ್ಟು ದಿನ ಬೆಳಗಾದ್ರೆ ಸಾಕು ಒಂದಿಲ್ಲ ಒಂದು ಅಪ್ಡೇಟು. ಅದರಲ್ಲೂ ಪ್ರಮುಖವಾಗಿ ಚೆನ್ನೈಯ ವಿಚಾರಕ್ಕೆ ಹೋಗ ನೋಡ್ತಾ ಹೋದ್ರೆ ಅವನ ಮಸಲತ್ತುಗಳು, ಅವನು ಆಡಿದಂಥ ಆಟಗಳು ನೋಡ್ತಾ ಹೋದಾಗ ಅಯ್ಯಯ್ಯೋ ಏನ್ ಚಿನ್ನಯ್ಯ, ಚಿನ್ನದಂತ ಮಾತುಗಳನ್ನ ಹೇಳ್ಬಿಟ್ನಲ್ಲಪ್ಪ, ಎಲ್ರನ್ನ ನಂಬಿಸ್ಬಿಟ್ನಲ್ಲಪ್ಪ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ ಚಂದ್ರಕಲಾ.
ಹ್ಮ್ ಎಸ್.
ಎಸ್ ಚಂದ್ರಕಲಾ, ಮತ್ತೊಂದಿಷ್ಟು ಅಪ್ಡೇಟ್ ಇದೆ ಅನ್ನುವುದ್ರ ಬಗ್ಗೆಯೂ ಕೂಡ.